ರಿಷಬ್ ಶೆಟ್ರೆ ಸೆಲ್ಫಿ ಕೊಡಿ ಅಂದೆ ಅಷ್ಟೇ, ನನ್ನೇ ದಡ್ಡನ್ನ ಮಾಡ್ಬಿಟ್ರು. ಆಕ್ಟಿಂಗ್ ಬರೋಲ್ಲ, ಸೆಲ್ಫಿ ಕೊಡಿ ಸಾಕು ಅಂದ್ರೂ ಬಿಡ್ಲಿಲ್ಲ.
ಪ್ರವೀಣ.
Ranjan ದಡ್ಡ ಪ್ರವೀಣ ಆದ ರೋಚಕ ಕತೆ.
ಪ್ರವೀಣ ಪ್ರವೀಣ.
ರಿಷಬ್ ಶೆಟ್ಟಿ ಅವರೊಟ್ಟಿಗೆ ಸೆಲ್ಫಿಯನ್ನ ತೆಗೆದುಕೊಳ್ಳೋದಕ್ಕೆ ಅಂತ ಹೋಗಿದ್ದ Ranjan ಅನಿರೀಕ್ಷಿತವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅನ್ನುವಂತಹ ಚಿತ್ರದ ನಾಯಕರಾಗ್ತಾರೆ. ನಟನೆಯಲ್ಲಿ ಆಸಕ್ತಿ ಇಲ್ಲದಿದ್ರೂ ಒಂದು ಸೆಲ್ಫಿ ಅದೃಷ್ಟವನ್ನೇ ಬದಲಾಯಿಸಿಬಿಡ್ತು ನೋಡಿ. ದಡ್ಡ ಪ್ರವೀಣ ಪಾತ್ರದ ಮೂಲಕ ಸಿನಿಮಾ ಹೀರೋ ಆಗಿ ರೂಪಿಸ್ಬಿಡ್ತು. ಕೆಲವೊಮ್ಮೆ ಅದೃಷ್ಟ ಯಾವ ರೀತಿ ಯಾವ ಕಡೆಯಿಂದ ಬರುತ್ತೋ ತಿಳಿಯೋದೇ ಕಷ್ಟ. ಸಿನಿಮಾ ನಟರಾಗಬೇಕು ಅಂತ ಜೀವನ ಪೂರ್ತಿ ಹಂಬಲಿಸಿ ಎಷ್ಟೆಲ್ಲ ಪರದಾಟ ಮಾಡಿ ಏನೇನೋ ಸರ್ಕಸ್ ಮಾಡಿ ಇದ್ದ ಬಿದ್ದ ದುಡ್ಡನ್ನೆಲ್ಲ ಕಳೆದುಕೊಂಡು ಏನೇನೋ ಅನಾಹುತ ಮಾಡಿಕೊಂಡ್ರೂ ಸಹ ಸೈಡ್ ರೋಲ್ ಕೂಡ ಸಿಗದವರು ಎಷ್ಟೋ ಮಂದಿ ಇದ್ದಾರೆ. ಆದರೆ ಒಂದು ಸೆಲ್ಫಿಗಾಗಿ ಮಾತ್ರ ಹೋಗಿ ಇಲ್ಲೊಬ್ಬ ಸಿನಿಮಾ ಹೀರೋನೇ ಆಗ್ಬಿಟ್ರು. ಅವರೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾದ ದಡ್ಡ ಪ್ರವೀಣ ಅಲಿಯಾಸ್ Ranjan. Ranjan ಅವರು ಇದೀಗ ತಮ್ಮ ರೋಚಕ ಅನುಭವವನ್ನ ಹಂಚಿಕೊಂಡಿದ್ದಾರೆ. ನನಗೆ ನಟನೆಯೂ ಬರೋದಿಲ್ಲ, ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಆದರೆ ಕಿರಿಕ್ ಪಾರ್ಟಿ ಸಿನಿಮಾ ಆಡಿಷನ್ ನಡೀತಾ ಇತ್ತು. ಆ ಸಮಯದಲ್ಲಿ ರಿಷಬ್ ಶೆಟ್ಟಿ ಅವರು ಬಂದಾಗ ಅವರ ಜೊತೆ ಒಂದು ಸೆಲ್ಫಿಯನ್ನ ತೆಗೆದುಕೊಳ್ಳೋದಕ್ಕೆ ಹೋಗಿದ್ದೆ ಅಷ್ಟೇ. ನನ್ನ ಅದೃಷ್ಟವೇ ಬದಲಾಗ್ಬಿಡ್ತು. ಸಂಜನ್ ಆಗಿದ್ದವರು Ranjan ಅಂತ ರಿಷಬ್ ಶೆಟ್ಟಿ ಅವರೇ ನಾಮಕರಣ ಮಾಡಿದ್ದಾರೆ.
ಮೋಡ ಮುಸುಕಿದ ಬಾನು ರೆಕ್ಕೆ ತಿರುಗದ.
ಅವರ ಬಳಿ ಸೆಲ್ಫಿಗಾಗಿ ತುಂಬಾ ಹೊತ್ತು ಕಾದು ನಿಂತೆ. ಆಡಿಷನ್ಗೆ ಬಂದವರು ಟೋಕನ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು. ನಾನೇನೋ ಆಡಿಷನ್ಗೆ ಹೋಗಿರ್ಲಿಲ್ಲ, ಬದಲಿಗೆ ಸೆಲ್ಫಿಗಾಗಿ ಹೋಗಿದ್ದೆ. ಆದ್ರೂ ಸಹ ಟೋಕನ್ ಅನ್ನ ತೆಗೆದುಕೊಂಡೆ. ರಿಷಬ್ ಶೆಟ್ಟಿ ಅವರ ಬಳಿ ಹೋಗ್ತಾನೆ ಅವರು ನನ್ನನ್ನ ನೋಡಿ ಆಕ್ಟಿಂಗ್ ಬರುತ್ತಾ ಅಂತ ಕೇಳಿದ್ರು. ಇಲ್ಲ, ನಾನು ಸಿನಿಮಾಕ್ಕೆ ಅಂತ ಬಂದಿಲ್ಲ, ಸೆಲ್ಫಿಗಾಗಿ ಬಂದಿದ್ದೇನೆ ಅಂತ ಹೇಳ್ದೆ. ಏನ್ ಬರುತ್ತೆ ಅಂತ ಕೇಳಿದ್ರು. ನಾನು ಹುಲಿ ವೇಷ ಬರುತ್ತೆ ಅಂತ ಹೇಳ್ದೆ. ಒಂದೆರಡು ಸ್ಟೆಪ್ ಹಾಕಿ ಕೂಡ ತೋರಿಸ್ದೆ. ಬಳಿಕ ಡೈಲಾಗನ್ನ ಕೊಟ್ರು. ನಾನು ಸರ್ ನನಗೆ ಆಕ್ಟಿಂಗ್ ಬರಲ್ಲ, ಸೆಲ್ಫಿ ಕೊಡಿ ಅಂತ ಕೇಳಿದೆ. ಹಾಗೆ ಹೊರಟು ಹೋದೆ. ಆದರೆ ಹತ್ತು ದಿನ ಆದಮೇಲೆ ಒಂದು ಕಾಲ್ ಬರುತ್ತೆ, ಆಡಿಷನ್ ಇದೆ ಬನ್ನಿ ಅಂತ ಕರೀತಾರೆ. ನಾನು ಹೋಗೋದಿಲ್ಲ ಅಂತ Ranjan ಅವರು ಹೇಳಿದ್ದಾರೆ.
ಅರೆರೆ ಅವಳ ನಗುವ ನೋಡಿ ಮರೆತೆ ಜಗವ.
ಕೊನೆಗೆ ತುಂಬಾ ಸಲ ಕಾಲ್ ಬಂದಾಗ ಆಡಿಷನ್ಗೆ ಹೋಗ್ತೇನೆ. ಅಲ್ಲಿ ಬಂದವರೆಲ್ಲ ನನ್ನನ್ನು ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅವರೆಲ್ಲ ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೆ ಅಂತಲೇ ಬಂದಿರ್ತಾರೆ. ನನ್ನನ್ನು ಯಾಕೆ ಇಷ್ಟು ಫೋರ್ಸ್ ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೂ ಸಹ ಅರ್ಥ ಆಗಿರಲಿಲ್ಲ, ನನಗೂ ಕೂಡ ಅರ್ಥ ಆಗಲಿಲ್ಲ ಅಂತ ಹೇಳಿದ್ದಾರೆ. ಕೊನೆಗೂ ರಿಷಬ್ ಶೆಟ್ಟಿ ಅವರು ನನ್ನನ್ನೇ ಸೆಲೆಕ್ಟ್ ಮಾಡಿಬಿಟ್ರು. ಆ ಮೂಲಕ ನಾನು ಹೀರೋ ಆದೆ ಅಂತ ಹೇಳಿದ್ದಾರೆ. Ranjan ಅವರು ಸಿನಿಮಾ ಹೀರೋ ಆಗಿರುವಂತಹ ಈ ಸ್ಟೋರಿ ಸಿನಿಮೀಯ ರೀತಿಯಲ್ಲಿಯೇ ಇರೋದು ಮಾತ್ರ ತುಂಬ ರೋಚಕ ಅಂತ ಹೇಳಬಹುದು.